ನನ್ನ ಹೆಸರು Usha. ನಮ್ಮ ಸ್ವಂತ ಊರು ಕನ್ಯಾಕುಮಾರಿ ಜಿಲ್ಲೆ ಸಮಾಧಾನಪುರ. ನಮಗೆ ಮದುವೆಯಾಗಿ ಇಬ್ಬರು ಮಕ್ಕಳಿದ್ದಾರೆ. ನಾವು ಕುಟುಂಬವಾಗಿ ಮಸ್ಕತ್ತಲ್ಲಿದ್ದೀವಿ. ಈಗ ರಜಕ್ಕೆ ಬಂದಿದ್ದೀವಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಕನ್ಸೀವ್ ಆದೆ. ಇದು ನಮಗೆ ಸೆಕೆಂಡ್ ಬೇಬಿ. ಎರಡು ಸಾವಿರದ ಇಪ್ಪತ್ತು ಮಾರ್ಚ್ ತಿಂಗಳಲ್ಲಿ ಎಂಟನೇ ತಾರೀಕು ಮಗು ಹುಟ್ಟಿತು. ಆದರೆ ನಮಗೆ ದೊಡ್ಡ ಆಶ್ಚರ್ಯ ಕಾದಿತ್ತು. ಏನಂದರೆ ಅವಳದು ಲೆಫ್ಟ್ ಕಾಲು ಪೂರ್ತಿ ಪಾದದ ಸಮೇತ ಕಾಲು ಜೊತೆಗೆ ಮಡ್ಚ್ಕೊಂಡಿತ್ತು. ನಮಗೆ ಅದನ್ನು ನೋಡುವಾಗಲೇ ತುಂಬ ಕಷ್ಟವಾಗಿತ್ತು. ಆಮೇಲೆ ಡಾಕ್ಟರ್ಸ್ ಹೇಳಿದರು, ಕಾಲಿಗೆ ನಾವಿವಾಗ ಸಿಮೆಂಟ್ ಕಟ್ಟು ಹಾಕಿದ್ರೆ ಏನಾಗುತ್ತೋ ಗೊತ್ತಿಲ್ಲ, ಯಾಕೆಂದರೆ ಅದು ತುಂಬ ಚಿಕ್ಕ ಮಗು, ಇನ್ನು ಕಾಲು ಕೂಡ ನೀಡೋಕ್ಕೆಲ್ಲ ಆಗಲ್ಲ, ಮಂಡಿಲ್ ಸಮಸ್ಯೆ ಇರ್ಬೋದು, ಇಲ್ಲ ಸೊಂಟದಲ್ಲೇ ಸಮಸ್ಯೆ ಇರ್ಬೋದು. ನಾವು ಕೆಳಗಡೆ ಕಾಲ್ಗೆ ಮಾತ್ರ ಟ್ರೀಟ್ಮೆಂಟ್ ಕೊಟ್ಟರೆ ಅದು ಸರಿಯಾಗುತ್ತೇನೋ ಗೊತ್ತಿಲ್ಲ, ಬೆಳೆದ ಮೇಲೆ ಸಮಸ್ಯೆ ಆಗುತ್ತೆ. ಹಾಗಾಗಿ ವೆಯ್ಟ್ ಮಾಡೋಣ ಅಂದ್ಬಿಟ್ಟು ನಮ್ಮನ್ನು ಡಿಸ್ಚಾರ್ಜ್ ಮಾಡಿದರು. ನನ್ನ ಮಗು ಕಾಲನ್ನ ನೋಡುವಾಗೆಲ್ಲ ನನಗೆ ತುಂಬ ಕಷ್ಟ ಆಗುತ್ತೆ. ಮತ್ತು ಬರೋರಿಗೆಲ್ಲ ನಾನು ಅದನ್ನ ತೋರಿಸ್ತಾ ಇರಲಿಲ್ಲ, ಬೆಡ್ಶೀಟ್ ಹಾಕಿ ಮುಚ್ಚಿಡ್ತಿದ್ದೆ. ಯಾಕೆಂದರೆ ನೋಡುವಾಗ ಹೇಳೋರು, ಇದು ಸರಿಯಾಗುತ್ತಾ, ಇದೇನಾಗುತ್ತೆ, ಹೆಣ್ಮಗು ಅಲ್ವಾ ಅಂತೆಲ್ಲ. ಆ ಕಷ್ಟ ಎಲ್ಲ ನೋಡಬೇಕಾದ್ರೆ ನನಗೆ ತುಂಬ ಕಣ್ಣಲ್ಲೆಲ್ಲ ಕಣ್ಣೀರು ಬರುತ್ತೆ. ಪ್ರತಿದಿನ ನಾನು ಮಗುವನ್ನು ನೋಡುವಾಗಲೆಲ್ಲ ಕಷ್ಟ ಅನಿಸುತ್ತೆ, ತುಂಬ ವೇದನೆ ಆಗಿರುತ್ತೆ. ಏಸಪ್ಪ, ನಾನೇನು ಮಾಡೋದು, ಇದು ಈ ಥರ ಇದೆಯಲ್ಲ ಅಂದ್ಬಿಟ್ಟು. ಇವಾಗ ಮಗು ಆಗಿದ್ದಾಳೆ, ನಡೆಯುವಾಗ ಮುಂದೆ ಏನಾದರೂ ನ್ಯೂನ್ಯತೆ ಆಗಿಬಿಟ್ರೆ ನಾನು ಹೇಗೆ ತಡ್ಕೊಳ್ಳೋದು ಅಂತ ವೇದನೆ ಪಟ್ಟು ಅತ್ತಂಥ ದಿನಗಳಿದೆ. ಈ ಥರ ಒಂದು ಕಷ್ಟದ ಪರಿಸ್ಥಿತಿಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಲಾಕ್ಡೌನ್ ಬಂತು. ಆಗ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ಆವಾಗ ಸ್ಟಾರ್ಟ್ ಆಗಿತ್ತು. ಡೈಲಿ ಪ್ರೇಯರ್ ನಡೀತಿತ್ತು. ಆವಾಗ ನಾನು ಮಗುನ ಮಡ್ಲಲ್ಲಿ ಹಾಕ್ಕೊಂಡು ಪ್ರಾರ್ಥನೆ ಮಾಡ್ತಿದ್ದೆ. ಆಗ ಮೋಹನ್ ಸಿ ಲಾಜರಸ್ ಅಯ್ಯ ಅವರು ಹೇಳೋರು, ನಾವು ಮತ್ತೊಬ್ಬರಿಗೋಸ್ಕರ ಪ್ರಾರ್ಥನೆ ಮಾಡುವಾಗ ನಮಗೆ ಅದ್ಭುತ ನಡೆಯುತ್ತೆ ಅಂತ. ಆಗ ನನ್ನ ಮಗುನ ಮಡ್ಲಲ್ಲಿ ಹಾಕೊಂಡು ಇದೇ ಥರ ಬಾಧಿಸಲ್ಪಟ್ಟ ಬೇರೆ ಮಕ್ಕಳಿಗೆ ಸೌಖ್ಯ ಕೊಡಬೇಕು ಏಸಪ್ಪ ಅಂತ ಪ್ರಾರ್ಥನೆ ಮಾಡ್ತಿದ್ದೆ. ಅದೇ ಥರ ಪ್ರಾರ್ಥನೆ ಮಾಡುವಾಗ ಹೇಳೋರು, ಬಲಹೀನತೆ ಇರುವ ಸ್ಥಳದಲ್ಲಿ ಎಣ್ಣೆ ಹಚ್ಚಿ ಪ್ರಾರ್ಥನೆ ಮಾಡಿ ಅಂತ. ಅವಾಗ ನಾನು ಎಣ್ಣೆ ಹಚ್ಚಿ ಕಾಲ್ಗೆಲ್ಲ ಹಚ್ಚಿ, ಏಸಪ್ಪ ಇವಳು ನಡೆಯುವಾಗ ನೆಟ್ಟಗೆ ನಡಿಬೇಕು ಅಂತ ತುಂಬ ಭಾರದಿಂದ ಅತ್ತು ಪ್ರಾರ್ಥನೆ ಮಾಡುವೆ. ಆಗ ನಮಗೆ ಒಂದು ದೊಡ್ಡ ಆಶ್ಚರ್ಯ ಕಾದಿತ್ತು. ಹೇಗೆ ಅಂತಂದರೆ, ಆಟೋಮೆಟಿಕ್ಕಾಗಿ ಅವಳು ಮಗುಚ್ಕೊಳ್ಳೋಕ್ಕೆ, ತೆವಳೋಕ್ಕೆ, ಅಂಬೆಗಾಲು ಹಾಕೋಕ್ಕೆಲ್ಲ ಪ್ರಾರಂಭ ಮಾಡಿದ್ಲು. ಆಗ ನೋಡಿದ್ರೆ ಈ ಥರ ತುಂಬಾ ಮಡ್ಚ್ಕೊಂಡಿದ್ದಂಥ ಕಾಲು ಅದು ಆಟೋಮೆಟಿಕ್ಕಾಗಿ ತನಗೆ ತಾನೇ ಹಂತ ಹಂತವಾಗಿ ನೆಟ್ಟಗಾಗ ಸ್ಟಾರ್ಟ್ ಆಯಿತು. ಒಂದು ಆರು ತಿಂಗಳಾಗೋಷ್ಟೊತ್ತಿಗೆ ನನಗೆ ಆ ಕಾಲು ವಿಷಯವಾಗಿ ಭಾರನೇ ಕಾಣಲಿಲ್ಲ. ಅವಳು ಒಂದು ಹತ್ತು ತಿಂಗಳಾಗೋಷ್ಟೊತ್ತಿಗೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಡೆಯುವಾಗ ದೊಡ್ಡ ಆಶ್ಚರ್ಯ ಏನಂತಂದರೆ, ನಾರ್ಮಲ್ ಆಗಿ ಅವಳು ಎಲ್ಲ ಮಕ್ಕಳಂತೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಈಗ ನನ್ನ ಮಗಳಿಗೆ ಮೂರುವರೆ ವರ್ಷ ಆಯಿತು. ಈಗ ಅವಳನ್ನ ನೋಡಿದ್ರೆ ಯಾರಿಗೂ ಗೊತ್ತೇ ಆಗಲ್ಲ. ಅವಳನ್ನ ಚಿಕ್ಕ ವಯಸ್ಸಲ್ಲಿ ನೋಡಿ ನಮ್ಮ ಜೊತೆಗೆ ಇದ್ದವ್ರಿಗೆ ಮಾತ್ರ ಬಂದಿದ ತಕ್ಷಣ ಅವ್ರು ಇವಾಗ ಕಾಲನ್ನೇ ನೋಡ್ತಾರೆ, ಕಾಲು ಹೇಗಿದೆ ಹಾಗಂತ ಹೇಳಿ.
ಅದಲ್ದಲೇ ಇವಾಗ ಹೊಸದಾಗಿ ನೋಡೋರ್ಗೆಲ್ಲ ನಾನು ಹೇಳಿದ್ರೆ ಮಾತ್ರ ಗೊತ್ತಾಗೋದು ಈ ಥರ ಕಾಲು ಬಾಗಿತ್ತು ಅಂತ. ಎಲ್ಲರೂ ಆಶ್ಚರ್ಯ ಪಡ್ತಾರೆ, ಇದು ಹೇಗೆ ಆಪ್ರೇಷನ್ ಇಲ್ದಲೇ ಬೆಳೀತು, ಒಂದು ಸಿಮೆಂಟ್ ಪ್ಲಾಸ್ಟರ್ ಹಾಕಿಲ್ಲ, ಏನೂ ಮಾಡಿಲ್ಲ, ಇದು ಹೇಗೆ ಸರಿ ಹೋಯ್ತು ಅಂತ ಆಶ್ಚರ್ಯವಾಗಿ ಕೇಳ್ತಾರೆ. ಅದ್ಭುತವಾಗಿ ಏಸಪ್ಪ ನಾಮ ಮಹಿಮೆ ಪಡುವಂತೆ ನಾನು ಹೇಳುವಂತೆ ಯಾವ ಟ್ರೀಟ್ಮೆಂಟು ಇಲ್ದಲೇ ಏಸಪ್ಪ ಅವಳನ್ನ ಗುಣ ಮಾಡಿದ್ದಾರೆ. ಈಗ ಭಾಳ ಚುರುಕಾಗಿದ್ದಾಳೆ. ಇಬ್ಬರು ಮಕ್ಕಳಲ್ಲಿ ಅವಳೇ ಭಾಳ ಚುರುಕು, ತುಂಬ ಮಾತಾಡ್ತಾಳೆ, ಯಾವಾಗಲೂ ಎಲ್ಲದಕ್ಕೂ ಓಡ್ತಾಳೆ, ನೆಗಿತಾಳೆ. ನನಗೆ ಅವಳನ್ನ ಕಂಟ್ರೋಲ್ ಮಾಡೋದೇ ಕಷ್ಟ. ಅಷ್ಟರ ಮಟ್ಟಿಗೆ ಅವಳು ತುಂಬ ಚುರುಕಾಗಿ ತುಂಬ ಆ್ಯಕ್ಟಿವ್ ಆಗಿರ್ತಾಳೆ. ಹುಟ್ಟಿದಾಗಲೇ ಮಡ್ಚ್ಕೊಂಡಿದ್ದಂಥ ನನ್ನ ಮಗುವಿನ ಕಾಲನ್ನು ನೆಟ್ಟಗೆ ಮಾಡಿ ಯಾವುದೇ ಟ್ರೀಟ್ಮೆಂಟ್ ಇಲ್ದೆಲೆ ಚೆನ್ನಾಗಿ ನಡೆಯುವಂತೆ ಮಾಡಿದ ಏಸಪ್ಪಗೆ ಸ್ತೋತ್ರ.